ಪರಿಸರ ದಿನಾಚರಣೆಯಲ್ಲಿ ಹೃದಯ ಸ್ಪರ್ಶಿಸಿದ ಪರಿಸರ ಪ್ರೇಮಿ ಬೆಳ್ಳೂಟಿ ಸಂತೋಷ್ ಕಿರು ಅರಣ್ಯ. ಹಿತ್ತಲಹಳ್ಳಿ ಮತ್ತು ಬೆಳ್ಳೂಟಿ ಗ್ರಾಮಗಳಲ್ಲಿ ಈ ವರ್ಷ ನಡೆದ ಪರಿಸರ ದಿನಾಚರಣೆ ಎಲ್ಲರ ಗಮನ ಸೆಳೆದಂತಾಯಿತು. ಕೇವಲ ಒಂದು ದಿನ ಆಚರಣೆಗಷ್ಟೇ ಸೀಮಿತವಾಗದೆ ದೀರ್ಘಕಾಲದ ದೃಷ್ಟಿಯಿಂದ ಮರ ನೆಟ್ಟು ಜೋಪಾನ ಮಾಡುವಂತೆ ಸ್ಥಳೀಯರು ಮುಂದಾಗಿದ್ದು, ಪರಿಸರ ಉಳಿಸಿ ಮರ ಬೆಳೆಸಿ ಎಂಬ ಆಶಯಕ್ಕೆ ನಿಜವಾದ ಬಣ್ಣ ತುಂಬಿದೆ. ಬೆಳ್ಳೂಟಿ ಕೆರೆಯ ಅಂಗಳದಲ್ಲಿ 6 ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾದ ಕಿರು ಅರಣ್ಯವು ಈ ಪರಿಸರ ಚಟುವಟಿಕೆಗಳಿಗೆ ಬೆಳಕು ನೀಡಿದೆ. ಪ್ರಾರಂಭದಲ್ಲಿ ಕೆಲವು ಗಿಡಗಳಿಂದ ಆರಂಭವಾದ ಈ ಪ್ರಯತ್ನ ಇಂದು 3000ಕ್ಕೂ ಹೆಚ್ಚು ಗಿಡಗಳೊಂದಿಗೆ ಸಂಪೂರ್ಣ ಹಸಿರಿನ ತೋಟವನ್ನಾಗಿ ರೂಪುಗೊಂಡಿದ್ದು, ಪರಿಸರ ಪ್ರೇಮಿ ದಿವಂಗತ ಬೆಳ್ಳೂಟಿ ಸಂತೋಷ್ ರವರ ನೇತೃತ್ವದಲ್ಲಿ ಗ್ರಾಮಸ್ಥರು ಮತ್ತು ಸ್ಥಳೀಯ ನಾಯಕರ ಸತತ ಶ್ರಮ ಪರಿಸರ ಮೇಲಿನ ಪ್ರೀತಿಯ ಈ ಯಶಸ್ಸಿನ ಹಿಂದಿರುವ ಬಲವಾಗಿದೆ. ಗ್ರಾಮ ಪಂಚಾಯಿತಿ ಸದಸ್ಯೆ ವರಲಕ್ಷ್ಮಿ ಮಾತನಾಡುತ್ತಾ, ಪರಿಸರ ದಿನಾಚರಣೆ ಎಂದರೆ ಕೇವಲ ಗಿಡ ನೆಟ್ಟು ಮರೆತು ಬಿಡುವುದು ಅಲ್ಲ, ಮರವಾಗಿ ಬೆಳೆಸುವವರೆಗೂ ಜೋಪಾನ ಮಾಡುವುದು ನಿಜವಾದ ಆಚರಣೆ ಎಂದು ಹೇಳಿದರು. ಅವರು ಈ ಕಿರು ಅರಣ್ಯದಲ್ಲಿ ಈಗಾಗಲೇ ಪಕ್ಷಿಗಳ ಕೂಗಿನ ಶಬ್ದ ಮತ್ತು ಪ್ರಾಣಿಗಳ ಸಂಚಾರದಿಂದ ಜೀವ ವೈವಿಧ್ಯತೆ ಹೆಚ್ಚಾಗಿದೆ ಎಂಬುದನ್ನು ಸಹ ಗಂಭೀರವಾಗಿ ದಾಖಲಿಸಿದರು. ಈ ಉತ್ಸಾಹದ ಹಿಂದಿನ ಪ್ರಮುಖ ಪಾತ್ರದವರು ದಿವಂಗತ ಸಂತೋಷ್ ಬೆಳ್ಳೂಟಿ. ಅವರ ಕನಸು, ಶ್ರಮ ಮತ್ತು ಪ್ರಾಮಾಣಿಕತೆ ಸಂತೋಷ್ ಕಿರು ಅರಣ್ಯದ ರೂಪದಲ್ಲಿ ಜೀವಂತವಾಗಿದೆ. ಟ್ರೀ ಗಾರ್ಡಿಯನ್ ಎಂಬ ಹುರಿದು ನಾಮ ಪಡೆದ ಅವರು ಪ್ರತಿ ಗಿಡದ ಬಗ್ಗೆ ಅಪಾರ ಶ್ರದ್ಧೆಯಿಂದ ಕಾರ್ಯನಿರ್ವಹಿಸುತ್ತಿದ್ದರು. ಹಿತ್ತಲಹಳ್ಳಿ ಮುನಿರಾಜಣ್ಣ ಅವರ ಪ್ರೋತ್ಸಾಹವು ಈ ಕಾರ್ಯದಲ್ಲಿ ಮಹತ್ತರ ಪಾತ್ರವಹಿಸಿದ್ದು, ಅವರ ಕುಟುಂಬದ ಸಹಕಾರದಿಂದ ಈ ಅಭಿಯಾನ ಹಸಿರು ಬಣ್ಣವನ್ನು ಧರಿಸಿದೆ. ಇದೇ ಹಿತ್ತಲಹಳ್ಳಿಯ ಕೆರೆಯ ಮಧ್ಯಭಾಗದಲ್ಲಿ ನಿರ್ಮಿತ ಮಿನಿ ಐಲ್ಯಾಂಡ್ ಈಗ ಪ್ರಕೃತಿ ಪ್ರೇಮಿಗಳ ಮನಸೆಳೆಯುತ್ತಿದೆ. ಸುಮಾರು 3 ವರ್ಷಗಳ ಹಿಂದೆ ಆರಂಭವಾದ ಈ ಯೋಜನೆ ಇಂದು 60-70 ವಿವಿಧ ಜಾತಿಯ ಸಸ್ಯಗಳನ್ನು ಒಳಗೊಂಡು ಕಾಡಿನಂತೆ ಬೆಳೆದಿದೆ. ಅಮೆಜಾನ್ ಕಾಡಿನ ಮಾದರಿಯನ್ನು ನೆನಪಿಸುವ ಈ ಪ್ರದೇಶ ಸಂತೋಷ್ ಬೆಳ್ಳೂಟಿರವರ ಕಂಡ ಕನಸಿಗೆ ಸಾಕ್ಷಿಯಾಗಿದೆ. ಸಂತೋಷ್ ಅವರ ಸೇವಾಭಾವನೆ, ಸಾಮೂಹಿಕ ಒಕ್ಕೂಟ ಮತ್ತು ಪರಿಸರ ಮೇಲಿನ ನಿಷ್ಠೆ ಜನಮನದಲ್ಲಿ ಮರೆಯಲಾಗದ ಛಾಪು ಬಿತ್ತಿದೆ. ಅವರು ಇದ್ದಾಗ ಒಂದು ಗಿಡ ಹೋಗಬಾರದು ಅಂತ ಯಾರು ಕೆಲಸ ಮಾಡುತ್ತಿದ್ದರೂ ತಾವು ನಿಗಾ ಇಡುತ್ತಿದ್ದರು ಎಂಬ ಗ್ರಾಮಸ್ಥರ ಮಾತುಗಳು ಅವರ ಬದುಕು ಮತ್ತು ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸುತ್ತದೆ. ಅವರು ಇಲ್ಲದಿದ್ದರೂ ಗಿಡಗಳ ಮೂಲಕ ಅವರು ನಮ್ಮ ನಡುವೆ ಇದ್ದಾರಂತೆ ಅನಿಸುತ್ತದೆ ಎಂಬ ಭಾವುಕ ಮಾತುಗಳು ಜನಮನಸ್ಸನ್ನು ತಟ್ಟಿದವು. ಗ್ರಾಮಸ್ಥರು ತಮ್ಮ ದುಡ್ಡಿನಲ್ಲಿ ಹಾಗೂ ನರೇಗಾ ಯೋಜನೆಯ ಸಹಕಾರದಿಂದ ಹಲವಾರು ಗಿಡಗಳನ್ನು ನೆಟ್ಟಿದ್ದಾರೆ. ಈಗ ಈ ಪ್ರದೇಶವನ್ನು ಫಾರೆಸ್ಟ್ ಇಲಾಖೆಗೆ ಹಸ್ತಾಂತರಿಸುವ ನಿಟ್ಟಿನಲ್ಲಿ ಚಿಂತನೆ ನಡೆದಿದೆ. ಇದು ಇತಿಹಾಸದಲ್ಲಿ ಹಿತ್ತಲಹಳ್ಳಿ ಗ್ರಾಮಸ್ಥರ ಹೆಸರಿನಲ್ಲಿ ಉಳಿಯಬೇಕು ಎಂಬ ನಾಗೇಶ್ ಅಭಿಪ್ರಾಯ ಸ್ಥಳೀಯರ ಹರ್ಷಕ್ಕೆ ಕಾರಣವಾಯಿತು. ಹಿತ್ತಲಹಳ್ಳಿ ಸುರೇಶ್ ಮಾತನಾಡುತ್ತಾ, ಸಂತೋಷ್ ರವರು ಹಣ್ಣು ಹೂವಿನಿಂದ ಪ್ರಾಣಿಗಳ ಆಹಾರ ಒದಗಿಸುವ ಕನಸು ಹೊಂದಿದ್ದರು. ಅವರ ಕೆರೆ ಪುನಶ್ಚೇತನ, ನೀರಿನ ಸಂರಕ್ಷಣಾ ಯೋಜನೆಗಳಲ್ಲಿ ಮುಂಚೂಣಿಯಲ್ಲಿದ್ದರು. ಅವರ ಸ್ಮರಣೆಯಲ್ಲಿ ಗಿಡ ನೆಡುವುದು ಅವರ ಕನಸಿಗೆ ಜೀವ ತುಂಬುವಂತೆ ಎಂದರು.
ಈ ಎಲ್ಲ ಘಟನೆಗಳು ಪರಿಸರ ಸಂರಕ್ಷಣೆಯ ನಿಖರವಾದ ದಿಕ್ಕನ್ನು ಸೂಚಿಸುತ್ತದೆ. ಈ ಎಲ್ಲ ಘಟನೆಗಳು ಪರಿಸರ ಸಂರಕ್ಷಣೆಯ ನಿಖರವಾದ ದಿಕ್ಕನ್ನು ಸೂಚಿಸುತ್ತದೆ. ಗ್ರಾಮಸ್ಥರ ಶ್ರಮ, ಸಹಕಾರ ಮತ್ತು ಮುನ್ನಡೆ ಎಲ್ಲೆಡೆ ಪ್ರಶಂಸೆಗೆ ಪಾತ್ರವಾಗುತ್ತಿದ್ದು, ಇತರ ಗ್ರಾಮಗಳಿಗೆ ಮಾದರಿಯಾಗಿದೆ. ಮನೆಯೊಂದು ಮರ, ಊರಿಗೊಂದು ವನ ಎಂಬ ಗಾದೆಯಂತೆ ಹಿತ್ತಲಹಳ್ಳಿ ಮತ್ತು ಬೆಳ್ಳೂಟಿ ಗ್ರಾಮಗಳು ನಿಜಕ್ಕೂ ಪರಿಸರ ಸಂರಕ್ಷಣೆಯ ನವಯುಗವನ್ನು ಆರಂಭಿಸಿದೆ.
ಕೆರೆಯ ಮಧ್ಯಭಾಗದಲ್ಲಿರುವ ಮಿನಿ ಐಲ್ಯಾಂಡ್ ಅಥವಾ ಕಿರು ಅರಣ್ಯ ಅಂತ ಹೇಳ್ಬೋದು ಇದನ್ನು. ಸತತ 3 ವರ್ಷಗಳ ಸತತ ಪ್ರಯತ್ನದಿಂದ ಈ ಐಲ್ಯಾಂಡಲ್ಲಿ ಹತ್ತತ್ರ 3000 ಗಿಡಗಳು ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. 60ರಿಂದ 70 ಜಾತಿ ವಿವಿಧ ರೀತಿಯ ಗಿಡಗಳಿದ್ದು, ಸಂತೋಷ್ ಬೆಳ್ಳೂಟಿಯವರು ಇದು ಕನಸಾಗಿತ್ತು. ಅವರು ಇದನ್ನು ಯಾವ ಥರ ಅಂದರೆ ಅಮೆಜಾನ್ ಕಾಡು ಬೆಳೆಸ್ತಾರ ಬೆಳೆಸ್ಬೇಕು, ಆ ಥರ ಕನಸಿಟ್ಕೊಂಡಿದ್ರು. ಇವತ್ತು ಅದೇ ಥರನೇ ಅವ್ರು ಇಲ್ದಿದ್ರು ಅದನ್ನೇ ಹೇಳ್ತಾರಲ್ಲ, ಹೆಸರು ಉಸಿರು ಹೋದರೂ ಹೆಸರು ಇರುತ್ತೆ ಅಂತೇಳಿ. ಆ ಥರ ಉಸಿರು ಹೋದ್ರೂ ಅವ್ರ ಹೆಸರು ಇದು, ನಾವಿಲ್ದಿದ್ರು ಇದ್ರ
ಅವ್ರು ಮಾಡಿರೋ
ಅವ್ರು ಮಾಡಿರೋ ಕೆಲಸ ಮಾತ್ರ ಚಿರಾಗಿ ಉಳಿತದೆ. ಇದರಲ್ಲಿ ನರೇಗಾ ಯೋಜನೆ ಅಡಿ ಇಡೀ ಪಂಚಾಯತಿಯಿಂದ 3 ವರ್ಷ ಸತತ ಪ್ರಯತ್ನ ಇಷ್ಟು ಗಿಡಗಳಾಗೋಕ್ಕೆ ಅನುಕೂಲವಾಗಿದೆ.
ಬೀಜ ಇಲ್ಲಿ ನೋಡು ಅವೇ. ಏನು? ಹೌದು, ನಾನು ಯಾವತ್ತೂ ಲೈಕ್ ಮಾಡೋದು ಇದನ್ನೇ.
ನಾವು ಯಾವಾಗಲೂ ಹೇಳ್ತೀವಿ, ಪರಿಸರ, ಮರ ಹಾಕಬೇಕು, ಗಿಡ ಹಾಕಬೇಕು, ಹಾಗೆ ಹೀಗೆ ಅಂದ್ಬಿಟ್ಟು. ಬರೀ ಅದು ನಾವು ಏನು ಮಾಡ್ತೀವಿ ಅಂದರೆ ಆವತ್ತಿನ ದಿನ ಆಚರಣೆ ಮಾಡಿಕೊಂಡು ಒಂದು ಗಿಡ ಹಾಕ್ಬಿಟ್ಟು ಹೊರಟೋಗ್ಬಿಡ್ತೀವಿ. ಆದರೆ ಖಂಡಿತ ಅದು ನಿಜವಾದ ಪರಿಸರ ದಿನಾಚರಣೆ ಅಂತಲ್ಲ. ಒಂದು ಗಿಡ ಹಾಕಿ ಒಂದು ಅದು ಮರ ಆಗೋವರೆಗೂ ನಾವು ಅದನ್ನು ಜೋಪಾನ ಮಾಡೋದೇ ನಿಜವಾದ ಪರಿಸರ ದಿನಾಚರಣೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ಉತ್ತಮ ನಿದರ್ಶನ ಅಂದರೆ ನೀವು ಈಗ ಏನು ನೋಡ್ತಾ ಇದ್ದೀರಾ, ಈ 6 ಎಕರೆಯಲ್ಲಿ ಸರಿಸುಮಾರು 3000 ಗಿಡಗಳನ್ನು ಇಷ್ಟದ್ರಿಂದ ಇವತ್ತು ಇಷ್ಟು ದೊಡ್ಡದು ಮರ ಮಾಡಿದಾರಲ್ಲ, ಅದು ನಿಜವಾದ ಪರಿಸರ, ಪರಿಸರದ ಮೇಲೆ ಇರ್ತಕ್ಕಂಥ ಪ್ರೀತಿ. ಇದು ನಾವೆಲ್ಲ ಜೀವನದಲ್ಲಿ ಅಳವಡಿಸ್ಕೊಬೇಕಾಗಿರೋದು. ಯಾಕಂದರೆ ನಾವು ಒಂದು ಉತ್ತಮ ಆರೋಗ್ಯ ಮತ್ತು ಉತ್ತಮ ಜೀವನ ಶೈಲಿನ ಬಳಸ್ಕೊಬೇಕಂದ್ರೆ ಉತ್ತಮವಾದಂಥ ಪರಿಸರ ಇರಬೇಕು. ಇನ್ನು 10 ವರ್ಷ ಹೋದರೆ ಖಂಡಿತ ಇದು ಒಳ್ಳೆ ಒಂದು ಕಿರು ಅರಣ್ಯ ಥರ ಇರುತ್ತೆ. ನಿಮ್ಗೆ ಕೇಳಿಸ್ತಾ ಇರ್ಬೋದು ಈ ಸುತ್ತಮುತ್ತ ಈ ಪಕ್ಷಿಗಳ ಕೂಗಿನ ಸೌಂಡು. ಈ ಚಿಕ್ಕ ಪ್ರದೇಶದಲ್ಲೇ ಇಷ್ಟು ಪ್ರಾಣಿ ಮತ್ತು ಪಕ್ಷಿ ಸಂಕುಲಗಳ ನಮಗೆ ಜೀವ ವೈವಿಧ್ಯತೆನ ನೋಡ್ತಿದ್ದೀವಿ. ಇದನ್ನು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ ಆದರೆ ಖಂಡಿತ ಮನೆಗೊಂದು ಮರ ಊರಿಗೊಂದು ವನ ಅನ್ನೋ ನಾವು ಆ ಸೂಕ್ತ ಗಾದೆನ ನಾವು ಖಂಡಿತ ಈ ಪ್ರಸ್ತುತ ದಿನಗಳಲ್ಲಿ ನಾವು ಅದನ್ನು ಏನು ಅಟ್ ಪ್ರೆಸೆಂಟಾಗಿ ನಾವು ಅದನ್ನು ಪ್ರಚಲಿತದಲ್ಲಿ ಏನಂತೀವಿ ಅದಕ್ಕೆ, ಆಚರಣೆ ಮಾಡ್ತಾ ಇದೀವಿ ಅನ್ನೋದಕ್ಕೆ ಸೂಕ್ತ ಉದಾಹರಣೆ ಇಲ್ಲಿ ನಾವೇನು ನೋಡ್ತಿದ್ದೀವಿ ನಮ್ಮ ಸುತ್ತಲಿನ ಪರಿಸರ. ಇದಕ್ಕೆ ಕಾರಣ ಸಂತೋಷ್ ಅವರು. ಖಂಡಿತ ಅವರೆಲ್ಲೂ ಇಲ್ಲ, ಇಲ್ಲೇ ಇದ್ದಾರೆ, ನಮ್ಮ ಸುತ್ತಮುತ್ತಲಲ್ಲೇ ಇದ್ದಾರೆ, ಈ ಮರಗಳಲ್ಲೇ ಇದ್ದಾರೆ. ಹಾಗಾಗಿ ನಮ್ಮೂರಿನ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಅವರೆಲ್ಲ ಸ್ನೇಹಿತರಿಗೂ ನಾನು ಹೇಳೋದೊಂದೇ, ಮರನ ಒಂದು ನೆಟ್ಟು ಅದನ್ನು ಜೋಪಾನ ಮಾಡಿ ದೊಡ್ಡದಾಗೋವರೆಗೂ ಅದನ್ನು ಕಾಯಬೇಕು. ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದು ನಮ್ಮ ಮನೆಯವರ ಸ್ನೇಹಿತರಾದ ಇತ್ತಲ್ಲಿ ಮುನ್ರಾಜಣ್ಣವ್ರಿಗೆ ನಾನು ಈ ಸಮಯದಲ್ಲಿ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಪಕ್ಕದೂರಲ್ಲಿ ಟ್ರೀ ಗಾರ್ಡಿಯನ್ ಅಂದ್ಬಿಟ್ಟು ಇದಕ್ಕಂತಲೇ ನೇಮಿಸಿದ್ರು ಸಂತೋಷ್ ಅವರು. ಅವ್ರಿಗೂ ಕೂಡ ನಾನು ಈ ಸಮಯದಲ್ಲಿ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಇಷ್ಟು ದೊಡ್ಡ ಕಿರು ಅರಣ್ಯಕ್ಕೆ ಯಾರ್ಯಾರು ಆಂತರಿಕವಾಗಲಿ ಬಾಹ್ಯವಾಗಲಿ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ಈ ಸಮಯದಲ್ಲಿ ನಾನು ಸಂತೋಷ್ ಅವ್ರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ, ಹೀಗೆ ನಿಮ್ಮ ಅಭಿವೃದ್ಧಿ ಕಾರ್ಯಗಳು ಮುಂದುವರಿಲಿ, ನಮ್ಮ ಬೆಳ್ಳೂಟಿ ಒಂದು ಮಾದರಿ ಗ್ರಾಮ ಆಗಬೇಕನ್ನೋದೇ ಸಂತೋಷರ ಆಸೆ ಆಗಿತ್ತು. ಮುಂದಿನ ದಿನಗಳಲ್ಲಿ ಕೂಡ ಅದನ್ನು ನಾವು ನಡೆಸೋಣ. ಇದಕ್ಕೆಲ್ಲ ನನಗೆ ಮುಂದಿನ ದಿನಗಳಲ್ಲಿ ಸಹಕಾರ ನೀಡಬೇಕು ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊತೀನಿ.
ಸಂತೋಷಣ್ಣವ್ರು ಬರೋರು, ಏನಪ್ಪ ಇಲ್ಲಿ ಒಂದು ಗಿಡ ಹೋಗ್ಬಿಡ್ದು ಜವಾಬ್ದಾರಿ ನಿನ್ನಂತ ಹೇಳೋರು. ಯಾರೇ ಬರಲಿ ಏನೇ ಮಾಡಲಿ 10 ಜನಕ್ಕೆ ಊಟ ಕೊಡು, 10 ಜನ ಕರ್ಕೊಂಬ, ಬೇಸಿಗೆ ಬಿಸಿಲು ಏನಿಲ್ಲ, ಬರ್ತಾ ಇರೋದು ಮಾಡಿಸ್ತಾ ಇರೋದು. ಆ ಹೆಂಗಸ್ರಾದ್ರೆ ಅಕ್ಕ ಬರ್ರಕ್ಕ ಅನ್ನೋದು, ಮಾಡ್ರಕ್ಕ ಗಿಡಗಳು ಕೊಯ್ಸೋದು ಅವೆಲ್ಲ ಮಾಡಿ ಇವಾಗ ಕಾಲಕ್ಕೆ ಸಂತೋಷಣ್ಣರೆಲ್ಲ ಈಗ ತಿಳ್ಕೊಂಡ್ರೆ ನಮ್ಗೆ ದುಃಖ ಆಗ್ತದೆ. ಆ ಕೆಲಸ ಇನ್ನು ಮಾಡೋಕ್ಕಾಗಲ್ಲ. ಹೆಂಗೋ ಇದೊಂದು ನಮ್ಗೆ ಆತನ ದೇವರಿದ್ದಂಗೆ ಗಿಡಗಳಿದಾಗೆ ಅವನು, ಆತನ ಎಲ್ಲಿ ಹೋಗಿಲ್ಲ, ಗಿಡಗಳಿದಾಗೆ ಅವನು.
ನನ್ನ ಹೆಸರು HK Nagesh Gowda ಅಂತ. ಇದು ಮೈನರ್ ಇರಿಗೇಷನವರು ಇದೊಂದು ಐಲ್ಯಾಂಡ್ ಟೈಪು ಒಂದು ಮಣ್ಣು ಹೊಡೆದು ಇದನ್ನು ರೆಡಿ ಮಾಡಿದ್ರು. ಆಗ ನಮ್ಮ ಸಂತೋಷ ನಾವೆಲ್ಲ ಬಂದು ಇದು ಖಾಲಿ ಇದೆ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ ಗಿಡ ಹಾಕೋಣ ಅಂತೇಳಿ ಇದು ಮಾಡಿದ್ರೆ, ಆಮೇಲೆ ಫಾರೆಸ್ಟ್ ಅವ್ರು ಹಾಕ್ತಾರೆ ಅಂತೇಳಿ ಅವ್ರಿಗೆಲ್ಲ ರಿಕ್ವೇಷನ್ ಕೊಟ್ಟು ಎಲ್ಲ ಮೂರ್ನಾಲ್ಕು ಸತಿ ನೋಡಿದ್ರೆ ಅವರು ಏನೂ ಮಾಡಲಿಲ್ಲ. ಆಮೇಲೆ ಸಂತೋಷ ಸ್ವಂತ ದುಡ್ಡಿಂದ ಮತ್ತು ನರೇಗನ್ ಸ್ವಲ್ಪ ಬಳಸ್ಕೊಂಡು ಇಷ್ಟೆಲ್ಲ ಗಿಡಗಳೆಲ್ಲ ಬೆಳೆಸಿದ್ರು. ಈಗ ಇದನ್ನ ಮುಂದೆ ಮೇಂಟೈನ್ ಮಾಡೋದಕ್ಕೆ ನಮ್ಮ ಫಾರೆಸ್ಟಿಗೆ ಹ್ಯಾಂಡ್ ಓವರ್ ಮಾಡಿಸ್ಬಿಡೋಣ ಪಂಚಾಯತ್ಗಳ ಕಡೆಯಿಂದ ಅಂತೇಳಿ ಒಂದು ಯೋಚನೆ ಇದೆ. ಇನ್ನೂ ಒಂದು ಸ್ವಲ್ಪ ಗಿಡಗಳು ಹೋಗಿದ್ದಾವೆ ಸಣ್ಣ ಸಣ್ಣದು, ಅದನ್ನೆಲ್ಲ ನಾವೇ ಹಾಕ್ಬಿಟ್ಟು ಈ ವರ್ಷ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಸೂಕ್ತವಾಗಿ ಮುಂದಿನ ದಿನಗಳಲ್ಲಿ ಇದನ್ನು ಯಾವುದೇ ಕಾರಣಕ್ಕೂ ಯಾರೂ ಮುಟ್ಟಕ್ಕಾಗ್ಕೂಡ್ದು. ಸರ್ಕಾರದಲ್ಲಿ ಒಂದು ರಿಸರ್ವೇಷನ್ನು, ರಿಸರ್ವ್ ಫಾರೆಸ್ಟ್ ಟೈಪ್ ಏನಾದ್ರು ಮಾಡಿಸಿ ಚರಿತ್ರೆಯಲ್ಲಿ ಇದು ಸಂತೋಷ್ ಗಿಡ ಹಾಕಿರೋದು ಒಂದು ಹೆಸರಿರಬೇಕು, ಇದನ್ನೊಂದು ಹಿಸ್ಟ್ರಿಯಲ್ಲಿ ಒಂದು ಉಳ್ಕೊಂಬಿಡ್ಬೇಕು ಇದೊಂದು ಫಾರೆಸ್ಟು ಅಂತೇಳಿ, ಆ ಥರ ಮಾಡ್ಸೋಣ ಅಂತೇಳಿ ಒಂದು ದೃಷ್ಟಿ ಇದೆ, ಮಾಡೋಣ.
ಇಲ್ಲಿ
ಇಲ್ಲಿ
ಒಂದು ಟೂರಿಸ್ಟ್ ಪ್ಲೇಸ್ ಥರ ಆಗ್ಬಿಡೋದು.
ಬಟ್ ಈಗ ಆಗಲ್ಲ.
ನಾವು ಯಾವುದು.
ಪರಿಸರ ಪ್ರೇಮಿ ಸಂತೋಷ್ರವರ ಬಹು ದೊಡ್ಡ ಕನಸು ಪರಿಸರನ ಉಳಿಸಬೇಕು, ಒಳ್ಳೆ ಮರ ಗಿಡನ ಬೆಳೆಸಬೇಕು, ಒಳ್ಳೆ ಹೂವು ಹಣ್ಣು ಕೊಡೋಂಥ ಮರಗಳಾಗಿ ನಮ್ಮೇನು ಇವತ್ತು ಪ್ರಾಣಿ ಪಕ್ಷಿಗಳ ಸಂಕುಲ ಇದೆ, ಆ ಒಂದು ಹಣ್ಣುಗಳನ್ನ ತಿನ್ನೋಂಥದ್ದಾಗಬೇಕು, ನಮ್ಮ ಜೊತೆಗೆ ಅವು ಬೆಳಿಬೇಕು ಅಂಥೇಳಿ ಒಂದು ಬಹು ದೊಡ್ಡ ಕನಸಾಗಿ ಮಾಡಿದರು. ಅವರ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ, ನಮ್ಮ ಮಾನೂರು ಪಂಚಾಯತಿ ವ್ಯಾಪ್ತಿಯಲ್ಲಿ ಸಾಕಷ್ಟು ಕೆಲಸಗಳನ್ನ ಕೈಗೆತ್ಕೊಂಡು ಇವತ್ತು ಕೆರೆ ಪುನಶ್ಚೇತನ ಕಾರ್ಯಕ್ರಮ ಇರ್ಬೋದು, ನೀರನ್ನ ಉಳಿಸೋಂಥದ್ದು ಕಾರ್ಯಕ್ರಮ ಇರ್ಬೋದು, ಕೆರೆ ಕುಂಟೆಗಳನ್ನ ನಿರ್ಮಾಣ ಮಾಡುವಂಥದ್ದು ಇರ್ಬೋದು. ಇವತ್ತು ಸುಮಾರು ಇಲ್ಲಿ ಒಂದು 6.5 ಎಕರೆ ಪ್ರದೇಶದಲ್ಲಿ ಐರ್ಲ್ಯಾಂಡ್ ಥರ ಮಾಡಿ ಸುಮಾರು 3-3.5 ಸಾವಿರ ಗಿಡಗಳನ್ನ, ಎಲ್ಲ ಬೇರೆ ಬೇರೆ ಜಾತಿ ಗಿಡಗಳು, ಇವತ್ತು ಅರಳಿ, ಹೊನ್ನೆ, ಕಾನಿಗೆ ಗಿಡಗಳಿರ್ಬೋದು, ವಿವಿಧ ಜಾತಿ ಎಲ್ಲ ಒಂದು ಅರಣ್ಯ ಒಂದು ಮರಗಳನ್ನ ಇಲ್ಲಿ ಬೆಳೆಸಿ 3 ವರ್ಷ ಆಯಿತು. ಇವತ್ತು ಅವರು ನಮ್ಮ ಜೊತೆಯಲ್ಲಿ ಇರಬೇಕಾಗಿತ್ತು. ಅವರೊಂದು ಬಹುದೊಡ್ಡ ಕನಸಿಗೆ ನಮ್ಮ ಪಂಚಾಯತ್ಗೆ ಒಂದು ಒಳ್ಳೆಯ ಸನ್ಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಂಥ ನಮ್ಮ ಸಂತೋಷರವರು ಇವತ್ತು ಪರಿಸರ ದಿನಾಚರಣೆ ಅವರ ಒಂದು ಸವಿನೆನಪಿಗಾಗಿ ಗಿಡನ ನೆಟ್ಟು ಇವತ್ತು ಇದನ್ನೆಲ್ಲ ವೀಕ್ಷಣೆ ಮಾಡಬೇಕಂತೇಳಿ ನೋಡಿ ತುಂಬ ಖುಷಿ ಕೊಡ್ತು. ಈ ಒಂದು ಕೆಲಸವನ್ನು ಮಾಡೋಂಥ ಒಂದು ಏಕೈಕ ವ್ಯಕ್ತಿ ನಮ್ಮ ಭಾಗದಲ್ಲಿ ನಮ್ಮ ಸಂತೋಷರವರು ಇದ್ದರು. ಅವರು ಇವತ್ತು ಇಲ್ಲ ಅಂತ ನಮಗೇನು ಅನ್ನಿಸ್ತಾ ಇಲ್ಲ. ಇವತ್ತು ಅವ್ರು ಮಾಡಿದಂಥ ಒಂದು ಒಳ್ಳೆಯ ಪರಿಸರದ ಬಗ್ಗೆ ಮರ ಗಿಡಗಳು ಇವತ್ತು ನಮ್ಮನ್ನು ಅವರು ಕರೆದು ನಮ್ಮನ್ನು ನೋಡೋ ಒಂದು ರೀತಿಗಳಲ್ಲಿ ನಮ್ಮ ಮರ ಗಿಡಗಳು ಹೇಳ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ನೆನೆಸೋದಕ್ಕೆ ಈ ಒಂದು ಪರಿಸರದ ಒಂದು ಸಾಕ್ಷಿ ಅಂತ ಹೇಳ್ತೀವಿ.
ಎರಡು ಟ್ರಿಪ್.
ಇಲ್ಲ, ಒಡೆವೆಲ್ಲ ಇಲ್ಲ, ಊರಲ್ಲೆಲ್ಲ ಸೋದಿ ಮುಟ್ಟೋರಿಲ್ಲ ಗದ್ದೆ.
ವಾಡರ್. ಸಾಲೂರು ಫಾರೆಸ್ಟ್ ಬಂದಿದ್ರೆ
100 ವರ್ಷ ಆಗಿರೋದಕ್ಕೆ ಇಷ್ಟು ಉಳಿದು ಆ ಥರ ಬಿಲ್ ಮಾಡೋದಾಗಿದ್ರೆ 10% ಸರ್ ಇವಾಗ.
ಈ ಪ್ಲೇಸನ್ನೇ ಮಾಡಬೇಕು, ಗೊತ್ತಾಗ್ತದ.
ಬೆಸ್ಟ್ ಬೆಸ್ಟ್ ಲೋಟಸ್ ಥರ ಸಿಸ್ಟಮ್ ಐತೆ ನೋಡ್ರಿ. ಬೆಡ್ಗೆ ಹಾಕೊಂಡು ಇಲ್ಲಿಂದ ತಟ್ಬಿಟ್ಟಿತ್ತು, ಸೈಕಲ್ ಕಟ್ಕೊಂಡ್ಬಿಟ್ಟಿತ್ತು. ಯಾಕಂದ್ರೆ ಒಡೆಯೋದು ಬಡೋದು ಬೇಡ ಅಂತೀವಿ ಸೈಕಲ್.
ಕೆರೆ.